Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಕೊಳಕಾಗಿರೋ ಒಂದು ಮ್ಯಾಟ್ನ ಯಾವ ರೀತಿ ನೀವು ಸುಲಭವಾಗಿ ಒಂದು ಟ್ಯಾಬ್ಲೆಟಿಂದ ನೀವು ಕ್ಲೀನ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತುಂಬಾನೇ ಸುಲಭವಾಗಿ ನೀವು ಜಾಸ್ತಿ ಉಜ್ಜೋ ಅಷ್ಟಿಲ್ಲ, ತೊಳೆಯೋ ಅಷ್ಟಿಲ್ಲ, ತಿಕ್ಕೋ ಅಷ್ಟಿಲ್ಲ, ಮಿಷಿನ್ಗೂ ಹಾಕೋ ಅಷ್ಟಿಲ್ಲ, ತುಂಬಾನೇ ಸುಲಭವಾಗಿ ತೊಳಿಬೋದು. ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಮೊದಲನೇದಾಗಿ ನಾನು ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಬೇಳೆನ ನಾವು ಜಾಸ್ತಿ ದಿನ ಹಾಗೆ ಇಡೋದ್ರಿಂದ ಜಾಸ್ತಿ ಜಾಸ್ತಿ ತಂದಿಟ್ಟಿರ್ತೀವಿ, ಅದರಲ್ಲೆಲ್ಲ ಹುಳ ಬಿದ್ದುಬಿಡುತ್ತೆ. ನೋಡಿ ಫ್ರೆಂಡ್ಸ್, ಅದು ಹುಳ ಬೀಳ್ದಿರ ತುಂಬ ದಿನ ಚೆನ್ನಾಗಿರ್ಬೇಕಂದ್ರೆ ಈ ಥರ ಪಲಾವ್ ಎಲೆ ಇರುತ್ತಲ್ಲ, ಅದನ್ನ ಹಾಕ್ಬಿಟ್ಟು ನಾವು ಅದರಲ್ಲಿ ಇಡೋದ್ರಿಂದ, ಅಥವಾ ನಿಮ್ಮ ಮನೆಯಲ್ಲಿ ಬೇವಿನ ಸೊಪ್ಪಿದ್ರೆ ಒಣಗಿರೋ ಬೇವಿನ ಸೊಪ್ಪು ಹಾಕಿಡೋದ್ರಿಂದನೂ ಹುಳ ಬೀಳೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಬೇಳೆ ಆಗ್ಬೋದು, ನಿಮ್ಮ ಮನೇಲಿ ಎಷ್ಟು ಬೇಳೆ ಆಗ್ಬೋದು ಅಥವಾ ರವೆ ಆಗ್ಬೋದು, ಬೇರೆ ಏನೇ ಇದ್ರೂ ಅದ್ರೊಳಗೆ ಈ ತರ ಹಾಕಿಟ್ಬಿಟ್ಟು ನೀವೇನಾದ್ರೂ ಮುಚ್ಚಳ ಮುಚ್ಚಿಟ್ಬಿಟ್ಟು ಇಟ್ರು ಅದು ಯಾವುದೇ ರೀತಿ ಹುಳ ಬೀಳೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೀವು ಮುಚ್ಚಳ ಮುಚ್ಚಿ ಹಾಗೆ ಇಟ್ರು ಒಳಗಡೆ ಸ್ಮೆಲ್ ಸಹ ಬರೋದಿಲ್ಲ ಅದಿಟ್ಟಿರೋದ್ರಿಂದ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಅದೇ ತರ ನೆಕ್ಸ್ಟ್ tips ತೋರಿಸ್ ನೋಡಿ ಫ್ರೆಂಡ್ಸ್, ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಇದೇ ತರ ಟಾಯ್ಲೆಟ್ ಇರುತ್ತೆ. ಅದನ್ನ ಓಪನ್ ಮಾಡ್ಬೇಕಂದ್ರೆ ನಾವು ಕೈಯಿಂದ ಓಪನ್ ಮಾಡ್ತೀವಿ. ನೋಡಿ, ಕೈಯಿಂದ ಓಪನ್ ಮಾಡ್ದಿರಾ ಈ ತರ ಕಾರ್ನರ್ ಅಲ್ಲಿ ನೀವು ಒಂದು ಕ್ಲಿಪ್ ಹಾಕಿಟ್ರೆ ಸಾಕು. ನೋಡಿ, ನೀವು ಮತ್ತೆ ಅದನ್ನ ಮುಟ್ಟೋ ಅವಶ್ಯಕತೆನೇ ಇರೋದಿಲ್ಲ. ಮತ್ತೆ ಕ್ಲಿಪ್ಪಿಂದಾನೆ ನೋಡಿ, ಕ್ಲಿಪ್ ಯಾವ ತರ ಹಾಕಿಟ್ಟಿದೀವೋ ಆ ಕ್ಲಿಪ್ನ ಈ ತರ ಮೇಲೆ ಮಾಡಿ ಕೆಳಗೆ ಮಾಡ್ಕೊಬೋದು. ಆಗ ನೀವು ಅದನ್ನ ಮುಟ್ಟೋ ಅಷ್ಟಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಮಾಡಿರೋ ಈ tips ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ತರ ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದೀನಿ. ನೋಡಿ, ಕ್ರೀಮ್ ಆಗೋದಾಗ ನಾವೇನ್ ಮಾಡ್ತೀವಿ, ಈ ತರ ತೆಗಿತೀವಿ, ಆದ್ರೂ ಸಹ ಅದು ಬರೋದಿಲ್ಲ ಎಷ್ಟು ತೆಗೆದ್ರು. ನೋಡಿ, ಈ ತರ ಎಲ್ಲ ಪೂರ್ತಿ ಮುಂದೆ ಮಾಡಿದ್ದಾದ್ಮೇಲೆ ನೀವೇನ್ ಮಾಡ್ಬೇಕಂದ್ರೆ ಒಂದು ಪಿನ್, ಸೇಫ್ಟಿ ಪಿನ್ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಆ ಪಿನ್ನಿಂದ ನೀವು ಯಾವ ರೀತಿ ಇದನ್ನ ಸುಲಭವಾಗಿ ತೆಗಿಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಖಾಲಿ ಆಗೋದಾಗ ನೋಡಿ, ಕೆಳಗಡೆಯಿಂದ ಈ ತರ ಸುತ್ತುತ್ತಾ ಬನ್ನಿ ಮೇಲೆಗೆ. ನೋಡಿ, ಈ ತರ ಮಾಡ್ಬಿಟ್ಟು ಅಲ್ಲಿ ಪಿನ್ ಹಾಕೊಂಡ್ಬಿಡ್ಬೇಕಾಗತ್ತೆ. ನೀವು ಸೇಫ್ಟಿ ಪಿನ್ ನಿಮ್ಮ ಹತ್ರ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಮನೆಯಲ್ಲೂ. ನೋಡಿ, ಈ ತರ ಹಾಕಿ ಇಟ್ಬಿಟ್ರೆ ಅಂತೂ ನೀವು ಕ್ರೀಮ್ನ ತುಂಬಾ ಸುಲಭವಾಗಿ ತೆಗಿಬೋದು. ನೀವು ಮುಚ್ಚಳ ತೆಗೆದ್ಬಿಟ್ಟು ನೀವು ಕ್ರೀಮ್ನ ಏನಾದರೂ ತೆಗ್ದಿದ್ದೆ ಆದ್ರೆ ನಿಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ನೋಡಿ ಕ್ರೀಮ್ನ ತುಂಬಾ ಸುಲಭವಾಗಿ ತೆಗಿಬೋದು. ಸ್ವಲ್ಪ ಮುಂದೆ ಪ್ರೆಸ್ ಮಾಡಿದ್ರು ಸಾಕು, ನೋಡಿ ಪೂರ್ತಿ ಕ್ರೀಮ್ ಆಚೆ ಬರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ತರ ನೋಡಿ ನೆಕ್ಸ್ಟ್ tips ತೋರಿಸ್ಕೊಡ್ತೀನಿ. ನಾವು ನೋಡಿ ಬಚ್ಚಲ್ ಮನೆಯಲ್ಲಿ ಡೋರ್ ಎಲ್ಲ ನಮ್ದು ಈ ತರ ಉಪ್ಪು ಕರೆ ಕಟ್ಬಿಟ್ಟಿರುತ್ತೆ, ತುಂಬಾನೇ ಉಪ್ಪು ಕರೆ ಕಟ್ಟಿರುತ್ತೆ. ಇದನ್ನ ಯಾವ ರೀತಿ ತುಂಬಾನೇ ಸುಲಭವಾಗಿ ತೆಗಿಬೋದು ಮತ್ತೆ ಉಪ್ಪು ಕರೆ ಕಟ್ಟಿದೀರಾ ಯಾವ ತರ ನೀವು ಮಾಡ್ಬೋದು ಅಂತ ನಾನು ನಿಮ್ಗೆ ಒಂದೇ tips ಅಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಕೊಬ್ಬರಿ ಎಣ್ಣೆನ ಕಾಟನ್ ಅಲ್ಲಿ ತಕೊಂಬಿಡಿ. ನೀವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಎಣ್ಣೆನ ನೀವು ಇದಕ್ಕೆ ತಕೊಂಬಿಡಿ. ತಕೊಂಡಿದ್ದಾದ್ಮೇಲೆ ಇದನ್ನೇನ್ ಮಾಡ್ಬೇಕಂದ್ರೆ ಆ ಕಾಟನ್ ತಗೊಂಡು ನೀವು ಆ ಪೂರ್ತಿ ಅಲ್ಲಿ ಎಲ್ಲೆಲ್ಲಿ ಉಪ್ಪು ಕರೆ ಕಟ್ಟಿದ್ಯೋ ಅಲ್ಲೆಲ್ಲ ನೀವು ಈ ತರ ಉಜ್ಜಿಬಿಟ್ರೆ ಸಾಕು. ಎಷ್ಟು ಕರೆ ಎಷ್ಟು ಗಲೀಜಿರುತ್ತೋ ಅದೆಲ್ಲ ಬಂದ್ಬಿಡುತ್ತೆ. ಮತ್ತೆ ನೋಡಿ, ಅದು ಉಪ್ಪು ಕರೆ ಕಟ್ಟೋದು ಇಲ್ಲ, ತುಂಬಾನೇ ನೀಟಾಗಿರುತ್ತೆ. ತುಂಬಾ ದಿನ ಎಷ್ಟೇ ದಿನ ಆದ್ರೂ ಮತ್ತೆ ಅದು ಉಪ್ಪು ಕರೆ ಕಟ್ಟೋದು ಇಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೀವು ಒಂದ್ಸಲ ಮಾಡಿದ್ರೆ ಸಾಕು, ಈ ತರ ತುಂಬ ದಿನ ಮತ್ತೆ ಕರೆ ಕಟ್ಟೋದೇ ಇಲ್ಲ, ಅದು ತುಂಬ ನೀಟಾಗಿ ಕಾಣುತ್ತೆ. ಒಂದು ಹಳೆ ಒಂದು ಬಾಗಿಲು ಸಹ ಅಷ್ಟೇ ಹೊಸದಾಗಿದ್ದಂಗಿರುತ್ತೆ, ತುಂಬಾನೇ ಶೈನಿಂಗ್ ಆಗಿರುತ್ತೆ ಅದು. ನೋಡಿ, ಎಲ್ಲ ಕರೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಅದು ಕೊಳೆ ಯಾವ ರೀತಿ ಬಂದ್ಬಿಟ್ಟಿರುತ್ತೆ ಅಂತಾನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ನೀವೇ ನೋಡ್ಬೋದು. ಪೂರ್ತಿ ಎಲ್ಲೆಲ್ಲಿ ಉಪ್ಪು ಕರಿ ಕಟ್ಟಿರುತ್ತೆ, ಇಲ್ಲೇ ಅಂತಲ್ಲ, ಒಂದು ಚೇರ್ ಮೇಲೆ ಆಗ್ಬೋದು, ಟಾಯ್ಲೆಟ್ ರೂಮಲ್ಲಿ ಎಲ್ಲೇ ಕರೆ ಕಟ್ಟಿದ್ ನೋಡಿ ಎಷ್ಟು ಕೊಳೆ ಎಲ್ಲ ಅದ್ರ ಮೇಲೆ ಬಂದ್ಬಿಟ್ಟಿದೆ ಅಂತ ನೀವೇ ನೋಡ್ಬೋದು. ಯಾ ಯಾವುದೇ ಥರ ಉಪ್ಪು ಕರೆ ಕೊಳೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಿಮ್ಮ ಮನೆಯಲ್ಲಿ ಹಳೆ ಟ್ಯಾಬ್ಲೆಟ್ಸ್ ಇದ್ದರೆ ಆ ಟ್ಯಾಬ್ಲೆಟ್ಸ್ನ ನೀವು ತಗೊಂಡು ಬಿಸಾಡ್ಬಿಡ್ತೀರಾ. ಬಿಸಾಡಬೇಡಿ, ಅದನ್ನು ನೋಡಿ ಒಂದು ಒಂದು ಯಾವುದಾದ್ರೂ ಒಂದು ಪೇಪರಲ್ಲಿ ಹಾಕಿ ಅದನ್ನು ಪೌಡರ್ ಮಾಡ್ಕೊಂಬಿಡಿ. ನಿಮ್ಮ ಮನೆಯಲ್ಲಿ ಸ್ವಲ್ಪ ನಾನೊಂದು ಮೂರು ಟ್ಯಾಬ್ಲೆಟ್ನ ಇಲ್ಲಿ ತಗೊಳ್ತಾ ಇದ್ದೀನಿ. ನೋಡಿ, ಮ್ಯಾಟ್ನ ಒಗೆಯೋದಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ. ಮ್ಯಾಟ್ಸ್ ನೋಡಿ ತುಂಬ ಕ್ಲೀನ್ ಆಗೋಗುತ್ತೆ. ನಮ್ಮ ಕಾಲು ಎಷ್ಟೇ ಗಲೀಜಿದ್ರು ನಾವು ಹೊರಗಡೆಯಿಂದ ಕಾಲೆಲ್ಲ ಅದ್ರ ಮೇಲೆ ತುಳ್ಕೊಂಡ್ ಬರ್ತಿರ್ತೀವಿ, ಅದರಲ್ಲಿ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ. ನೋಡಿ, ಆ ಥರ ಇದ್ದಾಗ ಈ ಥರ ಟ್ಯಾಬ್ಲೆಟ್ ಹಾಕ್ಬಿಟ್ಟು ಅದ್ರ ಕೊಳೆನೂ ಅಷ್ಟೇ ತುಂಬ ನೀಟಾಗಿ ಹೊಟ್ಟೋಗಿ ಮತ್ತೆ ತುಂಬಾನೇ ಫ್ರೆಶ್ ಆಗಿರುತ್ತೆ ಮ್ಯಾಟು. ನೋಡಿ, ತುಂಬಾನೇ ಈಸಿ, ನೀವು ಕೈಯಲ್ಲಿ ಉಜ್ಜಿ ತೊಳೆಯೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದನ್ನ ಪೂರ್ತಿ ಪುಡಿ ಮಾಡ್ಕೊಂಬಿಡಿ. ಪುಡಿ ಮಾಡಿದ್ದಾದ್ಮೇಲೆ ಈ ಪೌಡರ್ ನಾವು ಮಾಡ್ತಿದೀವಲ್ಲ, ಟ್ಯಾಬ್ಲೆಟ್ ಪೌಡರ್ನ ಮಾಡಿ ಇದನ್ನ ಹಾಗೆ ಇಟ್ಕೊಬೇಕಾಗತ್ತೆ. ಮಾಡ್ಕೊಂಡಿರೋ ಈ ಪೌಡರ್ನ ಯಾವ ರೀತಿ ಬಳಸ್ಬೇಕಂತನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಪೂರ್ತಿ ಪೌಡರ್ ಆಗಿದೆ. ಈಗ ಈ ಪೌಡರ್ನ ತಗೊಳ್ಳಿ. ಈ ಪೌಡರ್ನ ತಗೊಂಡ್ಬಿಟ್ಟು ನೋಡಿ, ನಾನೊಂದು ಟ್ರಬ್ಬಲ್ಲಿ ಸ್ವಲ್ಪ ನಾನು ಮ್ಯಾಟ್ ಹಾಕೊಂಡು ತೋರಿಸ್ತೀನಿ. ನೋಡಿ, ಈ ಮ್ಯಾಟ್ನ ನಾನು ಉದ್ದು ತೋರಿಸ್ತೀನಿ. ಈ ಮ್ಯಾಟಲ್ಲಿರೋ ಕೊಳೆ ಯಾವ ರೀತಿ ನೀಟಾಗಿ ಬಂದ್ಬಿಡುತ್ತೆ ಅಂತ ನೀವೇ ನೋಡ್ಬೋದು. ನನ್ನ ಕೈ ಏನು ಮುಟ್ಟೋದೇ ಇಲ್ಲ ಅದರಲ್ಲಿ, ಆದರೂ ತುಂಬ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ನಾನು ಮಾಡ್ಕೊಂಡಿದ್ದೆ ಅಲ್ಲ ಟ್ಯಾಬ್ಲೆಟ್ ಪೌಡರು, ಆ ಟ್ಯಾಬ್ಲೆಟ್ ಪೌಡರ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಆ ಟ್ಯಾಬ್ಲೆಟ್ ಪೌಡರ್ನ ಇದಕ್ಕೆ ಹಾಕ್ಬಿಡಿ. ಹಾಕಿದಾದ್ಮೇಲೆ ನೋಡಿ, ನಾನು ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಸೋಡಾ. ನೋಡಿ, ನೀವು ಬಳಸಿರಲ್ಲ ಅಡುಗೆಗೆ, ಅದೇ ಸೋಡಾನ ನೀವು ಇದಕ್ಕೆ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ಹಾಕ್ಬಿಟ್ಟು ನೀವು ಬೇರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ನೀವು ಬೇಕಾದರೆ ಒಂಚೂರು ಸ್ಮೆಲ್ ಇರಲಿ ಅಂದ್ಬಿಟ್ಟು, ಅಂದರೆ ಸ್ವಲ್ಪ ಬ್ಯಾಡ್ ಸ್ಮೆಲ್ ಏನು ಇಲ್ದಿರ ತುಂಬ ಚೆನ್ನಾಗಿ ಸ್ಮೆಲ್ ಇರಲಿ ಅಂತ ಇದಕ್ಕೆ ಸ್ವಲ್ಪ ಲಿಕ್ವಿಡ್ ಯಾವುದಾದ್ರೂ ಹಾಕ್ಕೊಳ್ಳಿ, ಇಲ್ಲ ಶಾಂಪೂ ಸಹ ನೀವು ಬಳಸ್ಬೋದು. ನಾನು ಸ್ವಲ್ಪ ಶಾಂಪೂನ ಇದಕ್ಕೆ ಹಾಕ್ಕೊಳ್ತೀನಿ, ಅಂದರೆ ಸುಮ್ಮನೆ ಸ್ಮೆಲ್ ಏನು ಇರಬಾರ್ದು ಅಂತ. ನಾನು ಬೇರೆ ಸರ್ಫ್ ಅಥವಾ ಬೇರೆ ಸೋಪು ಏನು ಹಾಕೋದಿಲ್ಲ, ಬರೀ ಇಷ್ಟೇ ಹಾಕ್ತೀನಿ. ಒಂದೇ ಒಂಚೂರು ನಾನು ಶಾಂಪೂನ ಇದಕ್ಕೆ ಹಾಕ್ತೀನಿ. ನೋಡಿ, ಇದನ್ನ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಆ ಮ್ಯಾಟಲ್ಲಿರೋ ಪೂರ್ತಿ ಕೊಳೆ ಅದ್ರಲ್ಲಿ ಬಂದ್ಬಿಡುತ್ತೆ, ತುಂಬಾನೇ ನೀಟಾಗಿರುತ್ತೆ. ಇದನ್ನ ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಇಲ್ಲ, ಮತ್ತೆ ಮಿಷಿನ್ಗೆ ಹಾಕಿ ತೊಳೆಯೋ ಅವಶ್ಯಕತೆ ಇಲ್ಲ, ಕೈಯಲ್ಲಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೂ ಇಲ್ಲ ಫ್ರೆಂಡ್ಸ್. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಶಾಂಪು ಇತ್ತು ಅದರಲ್ಲಿ, ಆ ಶಾಂಪೂನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂಚೂರು ಅಷ್ಟೇ, ಸ್ಮೆಲ್ಗೋಸ್ಕರ ನಾನು ಹಾಕ್ಕೊಳ್ತಾ ಇದ್ದೀನಿ, ಅದು ಹಾಕೋ ಅವಶ್ಯಕತೆ ಏನಿಲ್ಲ. ನಾನು ಸುಮ್ಮನೆ ಸ್ಮೆಲ್ ಇರಲಿ ಅಂತ ಸ್ವಲ್ಪ ಶಾಂಪೂನ ನಾನು ಇದಕ್ಕೆ ಹಾಕಿದೆ. ನೋಡಿ, ಹಾಕಿದ್ದಾದ್ಮೇಲೆ ನೋಡಿ ಇದನ್ನ ನೀವು ನೋಡ್ಬೋದು, ನಾನು ಒಂದು ಐದು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಐದು ನಿಮಿಷ ಆದ್ಮೇಲೆ ನೀವೇ ನೋಡ್ಬೋದು. ನೋಡಿ, ಅದ್ರೊಳಗಡೆ ಇರೋ ಕೊಳೆ ಎಲ್ಲ ಪೂರ್ತಿ ನೀರಲ್ಲಿ ನೀಟಾಗಿ ಬಂದ್ಬಿಡ್ತಾ ಇದೆ. ನೀವು ಜಾಸ್ತಿ ಹೊತ್ತು ನೆನೆಸಿಟ್ಟು ಏನು ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್.
ನೋಡಿ, ನಾವು ಮ್ಯಾಟ್ನ ಆಗಾಗ ಈ ತರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಾವು ಬಾಗ್ಲತ್ರ ಹಾಕಿರ್ತೀವಿ, ಹೊರಗಡೆ ಎಲ್ಲ ಕೆಸರೆಲ್ಲ ತುಳಿದು ಬಂದಿರ್ತೀವಿ ಅಥವಾ ಬೇರೆ ಗಲೀಜ್ ಏನಾದ್ರೂ ಮೆತ್ಕೊಂಡಿರುತ್ತೆ. ನಾವು ಈ ತರ ಟ್ಯಾಬ್ಲೆಟ್ ಹಾಕಿ ತೊಳೆಯೋದ್ರಿಂದ ಅದರಲ್ಲಿ ಬ್ಯಾಕ್ಟೀರಿಯಾಸ್ ಏನೇ ಇದ್ರೂ ಸತ್ತೋಗುತ್ತೆ. ತುಂಬಾನೇ ನೀಟಾಗೂ ಕ್ಲೀನ್ ಆಗುತ್ತೆ. ನೀವೇ ನೋಡ್ಬೋದು. ಬರೀ ಸೋಡಾ ಮತ್ತೆ ಟ್ಯಾಬ್ಲೆಟ್ ಹಾಕಿದ್ರೆ ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ tips ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.